ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ನಾನು ನೆನ್ನೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯದಲ್ಲಿ rayara Aradhana ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಇದೆಲ್ಲ ಎಂಟ್ರೆನ್ಸಲ್ಲಿದೆ ಸ್ಟ್ಯಾಚು. ಚೆನ್ನಾಗೇ ಡೆಕೋರೇಷನ್ ಮಾಡಿದರು ಎಲ್ಲ ಕಡೆನೂ, ಪ್ರತಿಯೊಂದು ಕಡೆನೂ ಲೈಟಿಂಗ್ಸ್ ಹಾಕಿದ್ರು. ಬಟ್ ನಾನು ಡೇ ಟೈಮ್ ಹೋಗಿರೋದ್ರಿಂದ ನನಗೆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಆಗಲಿಲ್ಲ. ಬಟ್ ಆ ಲೈಟಿಂಗ್ಸ್ ಅಂತೂ ಎಲ್ಲ ಹಾಕಿದ್ರು. ಇದು ಹೋಗ್ತಾ ಲೆಫ್ಟ್ ಸೈಡಲ್ಲಿದೆ ಪಿಕ್ಚರ್ಸ್. ಪ್ರತಿಯೊಂದು ಪೇಂಟಿಂಗಿಂದ ನೋಡಿದು ಭಾಳ ನೀಟಾಗಿ ಐತಂತಲೇ ಹೇಳ್ಬೋದು. ನೀವೆಲ್ಲ ಆಲ್ಮೋಸ್ಟ್ ಮಂತ್ರಾಲಯ ಅಂದರೆ ಎಲ್ಲರೂ ನೋಡೇ ಇರ್ತೀರ. ನಾನು ಇನ್ನೊಂದು ಟೈಮ್ ವೀಡಿಯೋ ಹಾಕೋಣ, ನೋಡಿ ನೋಡೋ ನೋಡಿಲ್ದವರು ಇರ್ತಾರಲ್ಲ, ಹಾಗಾಗಿ ನೋಡ್ಕೋತಾರೆ ಅಂತೇಳಿ ಹಾಕಿದೆ. ನನಗಂತೂ ತುಂಬ ಇಷ್ಟ ಆಯಿತು ಪ್ಲೇಸು. ನಾವು ಸುಮಾರು ಸತಿ ಹೋಗಿದ್ದೀವಿ, ಬಟ್ ಆ rayara Aradhana ದಿನ ಹೋಗ್ಬೇಕಂತ ಅಂದ್ಕೊಂಡಿದ್ವಿ ಲಾಸ್ಟ್ ಇಯರ್. ಲಾಸ್ಟ್ ಇಯರ್ ಹೋಗೋಕ್ಕಾಗಿರಲಿಲ್ಲ ನಮಗೆ. ಹಾಗಾಗಿ ಈ ವರ್ಷ ಫಸ್ಟ್ನೇ ದಿನವೇ ಹೋಗಿದ್ದೆ ನಾನು. ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಪಿಕ್ಚರ್ಸಲ್ಲೂ ನೋಡ್ಕೊತ ಅಲ್ಲೇ ನಿಂತ್ಕೋಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ನೀಟಾಗಿದ್ವು. ಜನ ಅಂತೂ ನೆನ್ನೆ ಸಿಕ್ಕಾಪಟ್ಟೆ ಜನ ಇದ್ದರು. ಜನ ಇದ್ರೂ ಫುಲ್ಲು ರಶ್ಶು ಅನ್ನೋ ಥರ ಏನಿರಲಿಲ್ಲ, ಯಾಕಂದರೆ ಅಷ್ಟು ದೊಡ್ಡದಾಗಿದೆಯಲ್ಲ ಪ್ಲೇಸು. ಹಾಗಾಗಿ ನಮಗೇನು ಅಯ್ಯೋ ಜಾಗ ಇಲ್ಲ, ಫುಲ್ ರಶ್ಶು ಆ ಥರ ಅನ್ನಿಸ್ಲೇ ಇಲ್ಲ. ಜನ ಜಾಸ್ತಿ ಇದ್ದರು, ಆ ಥರ ಆ ಥರ ಫೀಲೇ ಆಗಲಿಲ್ಲ ನಮಗೆ, ಅಷ್ಟು ಪ್ಲೇಸ್ ಇದೆ ಅಲ್ಲಿ. ಎಂಟ್ರೆನ್ಸಿಂದೆ ಅಷ್ಟೇ ಇದು ವಿಡಿಯೋ ಮಾಡ್ತಾ ಇರೋದು ನಾನೀಗ. ನೆಕ್ಸ್ಟು ಪಾರ್ಟ್ ಟೂ ಅಲ್ಲಿ ನಾನು ಇನ್ನೂ ಒಂದು ವಿಡಿಯೋ ಹಾಕ್ತೀನಿ, ಅದರಲ್ಲೆಲ್ಲ ದೇವರು ದರ್ಶನ ಮಾಡಿದ್ದು ಎಲ್ಲ ಇದೆ. ಇದು ಎಂಟ್ರೆನ್ಸಲ್ಲಿ ಏನು ಪಿಕ್ಚರ್ಸ್ ಇದೆಯಲ್ಲ ಅದಷ್ಟೇ ತೋರಿಸಿರೋದು ನಾನು, ಬೇರೆ ಏನೂ ಇಲ್ಲ ಈ ವಿಡಿಯೋದಲ್ಲಿ. ಬಟ್ ಪ್ರತಿಯೊಂದು ನೋಡಬೇಕು ಅಂತಂದರೆ ಈ ವಿಡಿಯೋ ನೋಡಲೇಬೇಕು. ದೇವಸ್ಥಾನದಲ್ಲಂತೂ ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದರು. ಅಷ್ಟು ದೊಡ್ಡ ಪ್ಲೇಸ್ ಆದ್ರೂ ಸ್ವಲ್ಪನೂ ಏನೂ ಕಸ ಆ ಥರ ಇರಲಿಲ್ಲ. ಆನೆಗಳಂತೂ ಲೈನಲ್ಲಿ ನಿಲ್ಸ್ ನಿಲ್ ನಿಂತಿರೋ ಥರ ಇದ್ವು. ಅದಕ್ಕೋಸ್ಕರ ನಂಗೆ ಅದು ತುಂಬ ಇಷ್ಟ ಆಯಿತು. ಹಾಗಾಗಿ ಅದೊಂದು ವಿಡಿಯೋ ಮಾಡಿಕೊಂಡೆ. ನೀವೇನಾದರೂ ಮಂತ್ರಾಲಯ ನೋಡಿಲ್ಲ ಅಂತಂದರೆ ಇದು ಪ್ರತಿಯೊಂದೂ ಯಾವುದೇ ಪಿಕ್ಚರ್ಸನ್ನು ನಾನು ಬಿಟ್ಟಿಲ್ಲ, ಪ್ರತಿಯೊಂದೂ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೀವೊಂದು ಸತಿ ನಿಧಾನಕ್ಕೆ ನೋಡಿ. ನಿಮಗೆ ನೋಡಿದರೆ ಓ ನೋಡಿರೋರ್ಗೂ ಅಷ್ಟೇ ಫೀಲ್ ಆಗುತ್ತೆ, ಅಯ್ಯೋ ಇದು ಇಲ್ಲಿತ್ತಲ್ಲ ಇದು ಇಲ್ಲಿತ್ತಲ್ಲ ಅಂತ. ಹಾಗಾಗಿ ನಾನು ಪ್ರತಿಯೊಂದೂ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಸತಿ ಚೆಕ್ ಮಾಡಿ ನೋಡಿರಿ ನೀವು. ಇನ್ನೂ ಪಾರ್ಟ್ ಟು ವೀಡಿಯೋ ಮಾಡ್ತೀನಿ, ಅದು ವೀಡಿಯೋಸ್ ಎಲ್ಲ ಜಾಸ್ತಿ ಇದೆ, ಇನ್ನೂ ಎಡಿಟ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಇಷ್ಟೇ ಮಾಡೋಕ್ಕಾಗಿದ್ದು, ಅದಕ್ಕೋಸ್ಕರ ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.